ಈ ಸಲನೂ ಕಪ್ ನಮ್ದೇ. ಹೌದು, ವಿಮೆನ್ಸ್ ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಇಪ್ಪತ್ತಾರರ ಫೈನಲ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ರೋಚಕ ಗೆಲುವು ಸಾಧಿಸಿ ಎರಡನೇ ಬಾರಿ ಟ್ರೋಫಿಗೆ ಮುತ್ತಿಟ್ಟಿದೆ. ಇನ್ನು ಮತ್ತೊಂದೆಡೆ ಸತತ ಮೂರು ಬಾರಿ ಫೈನಲ್ಗೆ ಬಂದು ಕಪ್ ಗೆಲ್ಲುವಲ್ಲಿ ಎಡವಿ ಈ ಬಾರಿಯಾದರೂ ಚೊಚ್ಚಲ ಟ್ರೋಫಿಯನ್ನ ಎತ್ತಿ ಹಿಡಿಯುವ ಕನಸು ಕಂಡಿದ್ದ ಡೆಲ್ಲಿ ಕ್ಯಾಪಿಟಲ್ಸ್ ಕನಸು ನುಚ್ಚು ನೂರಾಗಿದೆ. ವಡೋದರದ ಕೋಟಂಬಿಯಲ್ಲಿರುವ ಬಿಸಿಎ ಸ್ಟೇಡಿಯಂನಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ಆರ್ಸಿಬಿ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಆರು ವಿಕೆಟ್ಗಳ ಅಂತರದಿಂದ ಗೆದ್ದು ಬೀಗಿದೆ. ಎಸ್, ಟಾಸ್ ಗೆದ್ದ ಆರ್ಸಿಬಿ ಬೌಲಿಂಗ್ ಆಯ್ಕೆ ಮಾಡಿಕೊಳ್ತು. ಬ್ಯಾಟಿಂಗ್ ಇಳಿದ ಡೆಲ್ಲಿ ಕ್ಯಾಪಿಟಲ್ಸ್ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ನಷ್ಟಕ್ಕೆ ಇನ್ನೂರ ಮೂರು ರನ್ಗಳನ್ನು ಕಲೆ ಹಾಕ್ತು. ಈ ಬೃಹತ್ ಮೊತ್ತವನ್ನು ಬೆನ್ನತ್ತಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಅಮೋಘ ಬ್ಯಾಟಿಂಗ್ ಪ್ರದರ್ಶನ ಮಾಡಿತು. ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಇನ್ನೂರ ನಾಲ್ಕು ರನ್ ಗಳಿಸಿದ್ರು. ಇನ್ನು ನಾಯಕಿ ಸ್ಮೃತಿ ಮಂದಾನ ಮತ್ತು ಜಾರ್ಜಿಯಾ ವಾಲ್ ಅವರ ಅದ್ಭುತ ಜೊತೆಯಾಟ ಆರ್ಸಿಬಿ ಗೆಲುವನ್ನ ಸುಲಭ ಮಾಡಿತು. ಸ್ಮೃತಿ ಮಂಧಾನ ನಲವತ್ತು ಬಾಲ್ಗಳಲ್ಲಿ ಮೂರು ಸಿಕ್ಸರ್, ಹನ್ನೆರಡು ಫೋರ್ಗಳಿಂದ ಎಂಬತ್ನಾಲ್ಕು ರನ್ ಗಳಿಸಿದ್ರೆ, ಜಾರ್ಜಿಯಾ ವಾಲ್ ಐವತ್ನಾಲ್ಕು ಎಸೆತಗಳಲ್ಲಿ ಹದಿನಾಲ್ಕು ಫೋರ್ಗಳೊಂದಿಗೆ ಎಪ್ಪತ್ತೊಂಬತ್ತು ರನ್ ಗಳಿಸಿದ್ರು. ಇಲ್ಲಿ ಆರ್ಸಿಬಿ ಮತ್ತೊಂದು ದಾಖಲೆಯನ್ನು ಬರೆದಿದ್ದು, ಟಿ ಟ್ವೆಂಟಿ ಫೈನಲ್ಸ್ನಲ್ಲಿ ಹೈಯೆಸ್ಟ್ ಚೇಸ್ ಮಾಡಿ ಚಾಂಪಿಯನ್ಸ್ ಪಟ್ಟವನ್ನ ಅಲಂಕರಿಸಿದೆ. ಅಲ್ಲದೆ ಟಾಟಾ ಡಬ್ಲ್ಯೂಪಿಎಲ್ನಲ್ಲಿ ಇನ್ನೂರಕ್ಕೂ ಅಧಿಕ ರನ್ಗಳನ್ನು ಎರಡು ಬಾರಿ ಚೇಸ್ ಮಾಡಿರುವ ಏಕೈಕ ತಂಡ ಎಂಬ ಹೆಗ್ಗಳಿಕೆಗೂ ಆರ್ಸಿಬಿ ಪಾತ್ರವಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಡೆಲ್ಲಿ ತಂಡವನ್ನು ಮಣಿಸಿ ಟ್ರೋಫಿ ಗೆದ್ದುಕೊಂಡಿದ್ದ ಆರ್ಸಿಬಿ ಇಂದು ಮತ್ತೊಮ್ಮೆ ಫೈನಲ್ನಲ್ಲಿ ಡೆಲ್ಲಿ ತಂಡವನ್ನು ಬಗ್ಗುಬಡಿದು ತನ್ನ ಸಂಘಟಿತ ಆಟದ ಮೂಲಕ ಎರಡನೇ ಬಾರಿ ಡಬ್ಲ್ಯೂಪಿಎಲ್ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದ್ದಾರೆ.